ಬರ್ರಿ ಎಲ್ಲರೂ ಚಾ ಕುಡಿಯಮ್ರತ್ತ. ಮಸ್ತನತ್ತ ಎಲ್ಲರೂ ತಿರ್ಗಾಡ್ ಬಂದೇವ್ ನೋಡ್ರಿ. ಎಲ್ಲರೂ ಕಲ್ತ್ ಕೇಸಿಂದ ಮಸ್ತನತ್ತ ಶಿಸ್ತನತ್ತ ಭಾಳ ಖುಷಿ ಐತಿಲ್ಲ ಶ್ರೀ? ಭಯ್ಯ, ಭಾಬಿ, ನಾನು, ದೇವರಾಜ ನಾವೆಲ್ಲರೂ ಹೋಗ್ಕೇಸಿನ ಮಸ್ತ್ ತಿರ್ಗಾಡ್ ಬಂದೆವು. ಗಾಳಿ ಒಂದು ತಣ್ಣಗ್ ಬಿಸ್ಲತ್ತ ಹೌದಿಲ್ಲ, ಅದರಿಂದ ಯಾಕೋ ತಲೆ ಸಿಡ್ದಂಗ ಆಗ್ಲಕತ್ತ. ಅದಕ್ಕೆ ಮನಿಗೆ ಬಂದ್ ಕೇಸಿನ ಪಟ್ಟಂತ ಚಾ ಮಾಡಿ ನೋಡ್ರಿ. ನಾಲ್ಕು ಮಂದಿ ಕಲ್ತಿ ಈಗ ಚಾ ಕುಡ್ಲಿಕತ್ತೀವಿ. ಮತ್ತೆ ಅನ್ನಕ್ಕೆ ಇಟ್ಟಿನಿ, ಒಂದ್ ಸ್ವಲ್ಪ ಅನ್ನ ಸಾರು ಮಾಡ್ಕೇಸಿನ ಉಂಡಿ ಮಕ್ಕೊಂಬಿಡಮ್, ಹೌದಿಲ್ಲ? ಮಕ್ಕು ಸಾಕು ಸಾಕ ಅಲ್ಲೆಲ್ಲ ಎಲ್ಲ ತಿಂದಿವಿ, ತಲೆ ಚಿಟ್ ಹಿಡ್ದಂಗ ಆಗ್ಯದ, ಹೌದಿಲ್ಲ ಶ್ರೀ?
ನನ್ನ ಪೂರ ಹೊಟ್ಟೆ ತುಂಬದ.
ಅಂದ್ರೆ ಪೂರ ಹೊಟ್ಟಿ ತುಂಬೇದ ನೋಡ್ರಿ.
ಆದ್ರೆ ಬಿ ತಿನ್ನೋ ಮಸಾಲೆ.
ತಿನ್ನು ತಿನ್ನು ಅಪ್ಪ ತಿನ್ನು. ಆಯ್ತು, ಈಗ ಒಂದು ಸ್ವಲ್ಪ ಚಾ ಕುಡಿತೀನಿ ರೀ, ಒಂದಿಷ್ಟು ಸಾರು ಮಾಡ್ತೀನಿ ರೀ. ಹಶು ಇದೆ, ಎಷ್ಟೆಷ್ಟು ಹಶುದ ಅಷ್ಟು ಉಣ್ತಾರೆ ಎಲ್ಲರೂ, ಮಕ್ಕೊಂಡ್ಬಿಡ್ತಾರೆ ನೋಡ್ರಿ ಎಲ್ಲರೂ ಕಲ್ತ್ ಕೇಸಿನ, ಹೌದಿಲ್ಲ? ಈ ಚಿಕ್ಕೊಂಬೇಕು ಚಾ ಕುಡ್ದು ಇಬ್ರು ಜರ ಓದ್ಕೋರಿ. ಏನು ನಾಳೆ ಟೆಸ್ಟ್ ಅವ ರೀ ಅವ್ರು. ಶ್ರೀ ಅವ್ರಿಗೆ ಇಬ್ರಿಗೆ ಓದಿಸು. ನಾ ಈಗ ನಾ ಅನ್ನಕ್ಕೆ ಇಟ್ಟಿನಿ, ಸಾರು ಮಾಡ್ಕೋತೀನಿ. ಬಟ್ಟೆದೆಲ್ಲ ಚೇಂಜ್ ಮಾಡ್ಕೇಸಿನ ಪಟ ಪಟ ಸಾರಿಗೆ ಇಡ್ತೀನಿ, ಊಟ ಮಾಡಿ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ ಎಲ್ಲರೂ. ಬರ್ರಿ ಈಗ ಮತ್ತೊಂದು ಬ್ಲಾಗ್ ಸ್ಟಾರ್ಟ್ ಮಾಡಮ್ರಂತ. Welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಲ್ಲ ಎಲ್ಲರೂ ಹೇಳ್ರಿ. ನಾವು ತಿರ್ಗಾಡಕ್ ಹೋಗಿದ್ವಿ. ಅನ್ನ ಸಾರು ಮಾಡ್ಲಕತ್ತೀನಿ ರೀ. ಅನ್ನ ಮಾಡ್ಕೊಂಡಿನಿ ನಾನು. ಚನ್ಗಿ ಬಳಿ ಸಾರು ಮಾಡ್ಬೇಕಂದ್ರೆ ಚನ್ಗಿ ಬಳಿ ನಂಗೆ ಹುಡ್ಕಾಡ್ರೆ ಸಿಗ್ಲಿಲ್ಲ. ಈಗ ಹೊರಗೆ ಹೋಗಿ ಯಾರು ತೊಗೊಂಬರ್ಬೇಕಂತ ವಲ್ಲ ಅಂತ ಅನಿಸ್ತು. ಸೊ ಈಗ ದೇವರಾಜವ್ರ ಮನೆಯಿಂದ ಮತ್ತೆ ಕುಕ್ಕರ್ ತರಿಸಿ ಅದ್ರಾಗ ಬ್ಯಾಳೆ ಹಾಕೊಂಡು ನೋಡ್ರಿ. ಮತ್ತು ಪಾಪಡ್ ಕರಿಬೇಕಂತೆಲ್ಲ ತೆಗೆದಿಟ್ಕೊಂಡು ಈಗ ಬಡ ಬಡ ಅಡುಗೆ ಮಾಡ್ತೀನಿ. ಮತ್ತಂತಂದ್ರೆ ಈಗ ಅಣ್ಣವ್ರು ಏನು ಮಾಡಕತ್ತಾರ, ಮೂರು ಮಂದಿ ಅದಾರ. ಇನ್ನಾಗಳೇ ಹೋಗಿ ಬಂದೀವಿ, ಫೋಟೋ ವಿಡಿಯೋ ನೋಡ್ಕೋತ ಕುಂತಾರ ನೋಡ್ರಿ. ಸಂತೋಷ್ ಅವ್ರ ಜರ ಹೊರಗೆ ಹೋಗಿ ಬರ್ತೀನಿ, ನೀ ಈಗ ಹೋದ್ರವ್ರು ಹೊರಗೆ. ನಂದು ಆಯ್ತಪ್ಪ, ನೀ ಹೋಗಿ ಬನ್ನಿ, ಬರತ್ತ ನಾನು ಅಡುಗೆ ಮಾಡ್ಕೊತೀನಿ ಅಂತಂದೀನಿ. ಇವರೆಲ್ಲ ಮಾಡಿ ಮಟ್ಟಿ ನಾ ಏನು ಮಾಡ್ತೀನಿ ಅಂದ್ರೆ ಇದು ಅನ್ನ ಸಾರು ಆದ ಬಳಿಕ ಊಟ ಅದು ಎಲ್ಲ ಆಗಿ ಆಮ್ಯಾಗ ನಾನು ಬಡ ಬಡ ಇಷ್ಟು ಬಟ್ಟೆ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ನಾವೆಲ್ಲಿ ಹೋಗಿದ್ವಿ, ಏನು ಏನ್ ಸುದ್ದಿ ಅಂತ ಇದು ಬ್ಲಾಗ್ ಬಂದ್ರೆ ನೀವೆಲ್ಲರೂ ಕಂಟಿನ್ಯೂ ಮಾಡಿದ್ರೆ ನಂಗೆ ಭಾಳ ಖುಷಿ ಆಗ್ತದಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮ್ರ. ಈಗ ನೋಡ್ರಿ ಮಸ್ತನತ್ತ ಎಣ್ಣೆ ಕೈದ ಇದ್ರಾಗ ಈಗ ಏನು ಮಾಡಮಿ, ಬಡ ಬಡ ಪಾಪಡ್ ಫ್ರೈ ಮಾಡ್ಕೊಂಬ್ರಿ. ಈಗ ಬಡ ಬಡ ಪಾಪಡ್ ಫ್ರೈ ಮಾಡ್ಕೊಂಬ ನೋಡ್ರಿ. ಈಗ ಮಸ್ತನತ್ತ ಇಲ್ಲಿ ಬ್ಯಾಳಿ ಸಾರು ಮಾಡ್ಕೊಂಬಿಟ್ಟಿ ನೋಡ್ರಿ. ಈಗ ಪಟ ಪಟ ಬ್ಯಾಳಿ ಸಾರು ಮಾಡ್ಕೊಂಬಿಟ್ಟ, ಮಸ್ತನತ್ತ ಪಾಪಡ್ ಫ್ರೈ ಮಾಡ್ಕೊಂಬಿಟ್ಟಿನಿ. ಮತ್ತಂದ್ರೆ ಈಗ ರೀ ಗರಂ ಗರಮ ರೈಸ್ ಮಾಡಿ ನೋಡ್ರಿ. ಈಗ ಸಂಜೆ ಊಟಕ್ಕೆ ಇದೆ ಅದ ನೋಡ್ರಿ. ಈಗ ರೈಸ್, ದಾಲ್ ವಿತ್ ಪಾಪಡ ಮತ್ತಂದ್ರೆ ಉಪ್ಪಿನಕಾಯಿ ನೋಡ್ರಿ. ಈಗ ನಂದು ಇಷ್ಟು ಅಡ್ಗೆ ಕಂಪ್ಲೀಟ್ ಆಗ್ಯದ ನೋಡ್ರಿ. ಈಗ ಮಸ್ತನತ್ತ ಇದು ದೇವರಾಜವ್ರ ಮಮ್ಮಿಗೆ ಹಾಕೊಡ್ಲಕತ್ತೀನಿ ಬ್ಯಾಳಿ ರೈಸ್ ಮತ್ತಂದ್ರೆ ಪಾಪಡ. ಯಾಕಂದ್ರೆ ಅವ್ರು ಜಾಸ್ತಿ ರೈಸ್ ಮಾಡಲ್ರಿ, ಕಡಿನವ್ರು ಕಮ್ಮಿ ಮಾಡ್ತಾರೆ. ಸೊ ಅವ್ರಿಗೆ ಒಂದು ಸ್ವಲ್ಪ ಹಾಕೊಡ್ಲಕತ್ತೀನಿ ನೋಡಿ. ಮುಂಜಾನೆ ಅವ್ರು ನಂಗೆ ಕಿಚಡಿ ಕೊಟ್ಟು ಕಳಿಸ್ತಿದ್ರೆ ನಾ ಈಗ ಅವ್ರಿಗೆ ಅದಕ್ಕೆ ಕೊಟ್ಟು ಕಳಿಸ್ಲತ್ತೀನಿ. ಅದು ಅಂದ್ರೆ ಏನು, ಅನ್ನ ಸಾರು ನೋಡ್ರಿ. ನಾವೆಲ್ಲರೂ ಕಲ್ತ್ಕೇಸೇನ್ರ ಊಟ ಮಾಡ್ತೀವಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮಿ. ಚಿಕ್ಕು ಮಿಕ್ಕು ಕರಿ ಎಲ್ಲರೂ ಊಟ ಮಾಡಕ.
ಬರ್ರಿ ಊಟ ಮಾಡಮಿ.
ಸಂತೋಷ್ ಸಾಬ್ರ ಮ್ಯಾಗ ಕೂತಾರ, ನಾವ್ ಮೂರು ಮಂದಿ ಇಲ್ಲಿ ತೆಳಗ್ ಕೂತೀವಿ. ಮಸ್ತನತ್ತ ಈಗ ಅನ್ನ ಸಾರ ಪಾಪಡ ಉಪ್ಪಿನಕಾಯಿ ತಗೊಂಡ್ ಸಖತ್ತಾಗಿ ಊಟ ನಡದದ. ಮತ್ತಂತಂದ್ರ ಮತ್ತಂತಂದ್ರ ಶ್ರೀ ಯಾವ ಪಿಕ್ಚರ್ ನೋಡಕತ್ತೀವಿ?
ಚಾಕು ಚಾಕು.
ಕನ್ನಡ ಪಿಕ್ಚರ್.
ಅದೇ ಯಾವುದು?
ನಾನಿನ್ನ ಬಿಡಲ್ಲ.
ನಾ ನಿನ್ನ ಬಿಡಲ್ಲ.
ನಾನು ನಿನ್ನ ಬಿಡಲಾರೆ, ನಾನು ನಿನ್ನ ಬಿಡಲಾರೆ. ಹಾ, ಹಿಂಗದ ಮಾತ. ಬರೆಲ್ಲವ್ರು ಕಲ್ತು ಊಟ ಮಾಡಮ್ರತ್ ಮಸ್ತನತ್ತ.
ಅದಕ್ಕೆ ಪಪ್ಪ ಫಿಲ್ಮ್ ನೋಡ್ಲತ್ತಾರ.
ಹಾ, ಅದಕ್ಕೆ ಪಪ್ಪ ಫಿಲ್ಮ್ ನೋಡಕತ್ತ.
ಇಲ್ಲ ಅವ್ವ?
ನಮ್ದು ಊಟದು ಎಲ್ಲ ಆಗ್ಬಿಟ್ಟದ ಈಗ ಮಸ್ತ್ ಅನ್ನತ್ತ. ಈಗ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಇಷ್ಟು ಗೋಬಿ ಹೋಳ್ಕೆಸಿಂದ ಇಟ್ಬಿಡ್ತೀನಿ. ಮುಂಜಾನೆ ಪಲ್ಯ ಮಾಡ್ಕೊತೀನಿ, ಹಿಟ್ಟು ನಾದ್ಕೊಂಡ್ಬಿಡ್ತೀನಿ. ಇನ್ನು ಜಗ್ಗಿ ಕೆಲಸಗಳವ ರೀ. ಯಾಕೋ ಭಾಳ ಸುಸ್ತು ಸುಸ್ತು ಆದಂಗೆ ಆಗೈತೆ. ಟೊಂಕನು ಭಾಳ ಸಟ್ ಸಟ್ ಹುಡ್ಲೈತೆ. ಯಾಕಂದ್ರೆ ಚಿಕ್ಕು ಮಿಕ್ಕು ಇಬ್ರು ಸಿಸೇರಿಯನ್ ನಿಂತ ಆಗ್ಯಾರಲ್ರಿ. ಸೊ ಅದಕ್ಕೋಸ್ಕರ ನಡುವೇನು ಬೆನ್ನಾಗೇನು ಇಂಜೆಕ್ಷನ್ ಮಾಡ್ತಾರೆ ನೋಡ್ರಿ, ಅದು ಬಕ್ಕುಳ್ ಬ್ಯಾನಿ ಆತದ ನಂಗೆ. ಎಲ್ಲರೂ ಓಡಾಡಿ ಬಂದಾಗ ಏನ್ರಿ ಜಗ್ಗಿ ಕೆಲಸ ಇತ್ತು ಏನರ ಇತ್ತಂದ್ರೆ ನನಗೆ ಭಾಳ ಸಟ್ ಸಟ್ ಹೊಡಿತದ ನೋಡ್ರಿ ಅದು. ಈಗ ಫಸ್ಟ್ ಇದು ಗೋಬಿ ಇಷ್ಟು ಹೋಳ್ಕೊಂಡು ಕೆಸಿಂದ್ರ ವಿಡಿಯೋ ಎಡಿಟ್ ಮಾಡಿ ಮಕ್ಕೋತೀನಿ ನೋಡಿ. ಬೆಳಗ್ಗೆನೇ ಒಗಿತೀನಿ ಬಟ್ಟೆ, ಈಗೇನು ಆಗಂಗಿಲ್ಲ ನನ್ನ ಕೈನಿಂತ. ಈಗ ಬಡ ಬಡ ಗೋಬಿ ಹೊಳ್ಕೊತೀನಿ ರೀ. ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಬೆಳಗಿನ ವಾತಾವರಣ ಹೆಂಗದ ನೋಡ್ರಿ. ಇವತ್ತು ಡೆಲ್ಲಿದು ಅಷ್ಟೇನು ಚಳಿ ಇಲ್ಲ, ನಾರ್ಮಲ್ ಚಳಿ ಅದ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಂಬ್ರತ್ತ. ಆ್ಯಕ್ಚುಲ್ದಾಗ ನಾನು ರಾತ್ರಿನೇ ಸ್ಟಾರ್ಟ್ ಮಾಡೀನಿ, ಬಟ್ ಈಗ ಬೆಳಗ್ಗೆ ಅದ ರೀ. ಸೊ ಈಗ ಬೆಳಗ್ಗೆ ಜೈ ಶ್ರೀರಾಮ್ ಅನ್ಕೋತ ಇವೆಲ್ಲ ಕಬೂತರ್ಗಳಿಗೆ ನೋಡ್ಕೋತ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಮ್ ಬರ್ರಿ. ಅಣ್ಣದವ್ರು ಏನು ಮಾಡ್ತಾರೆ ನೋಡಮ್ ಬರ್ರಿ. ಇಲ್ಲಿ ನಾ ಗೋಬಿ ಫ್ರೈ ಮಾಡ್ಕೊಲತ್ತೀನಿ ಈಗ ಪಲ್ಯ ಮಾಡೋ ಸಲುವಾಗ. ಮತ್ತಂದ್ರೆ ಸಾರು ಗರಂ ಮಾಡ್ಕೊಂಡು ಈಗ ಚಾ ಮಾಡ್ಕೊಂಡೀನಿ. ಈಗ ಅಣ್ಣದವರು ರೆಡಿ ಆಗ್ಲತ್ತಾರ ನೋಡ್ರಿ. ಈಗ ರೆಡಿ ಆಗ್ಲಕತ್ತಾರ. ಚಿಕ್ಕು ಮಿಕ್ಕು, ಎಲ್ಲರಿಗೂ ಬೆಳಗಿನ ಶುಭೋದಯ ಅಂತ ಹೇಳ್ರಿ.
ಎಲ್ಲರಿಗೂ ಬೆಳಗಿನ ಶುಭೋದಯ.
Good morning.
Ambika Santosh kutumba vlogs.
Mikku, ಈ ಕಡೆ ನೋಡು. Good morning. ಜಲ್ದಿ ಜಲ್ದಿ ರೆಡಿ ಆಯಾ. ಈಗ ಹಿಟ್ಟು ಸೋಸ್ಕೊಂಡು ಈಗ ಬಡ ಬಡ ಹಿಟ್ಟು ನಾದ್ಕೋತೀನಿ. ಉಳ್ಳಾಗಡ್ಡಿ ಟಮಾಟೆ ಹೊಳ್ಕೊಂಡು ಕೆಸಿನ್ರಿ. ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಇದು ಪಲ್ಯ ಮಾಡಿಬಿಡ್ತೀನಿ ನೋಡ್ರಿ. ಈಗ ಇಬ್ರು ಅಣ್ಣದವರು ಮಸ್ತ್ ಅನ್ನತ್ತೆ ಈಗ ರೆಡಿ ಆಗ್ಯಾರ. ಈಗ ಚಾ ಮತ್ತು ರಸ್ತಿಲ್ಲತ್ತಾರ ಪಪ್ಪನ ಜೊತೆ. ಈಗ ಅವ್ರ ಪಪ್ಪ ಬಿಟ್ಟು ಬರ್ತಾರೆ, ಮತ್ತು ಆಮ್ಯಾಗ ಒಯ್ದವ್ರಿಗೆ ಇಬ್ಬರಿಗೆ ಟಿಫಿನ್ ಕೊಟ್ಟು ಬರ್ತಾರೆ. ಓಕೆ ಚಿಕ್ಕು ಮಿಕ್ಕು, ಜಲ್ದಿ ಜಲ್ದಿ ತಿನ್ರಮ್ಮ, ಜಲ್ದಿ ರೆಡಿ ಆಗಿ.
0.8 comma.
ಅವ್ರಿಬ್ಬರದು ಏನೋ ಬರೆಯೋದು ನಡ್ದದ ನೋಡ್ರಿ.
86 ಪಾಯಿಂಟ್.
ಸ್ವಲ್ಪ ಟೈಮ್ ಓದೋದವ್ರಿಗೆ ಇಬ್ರು ಕೆಲಸ ಮಾಡ್ಕೊಲತ್ತಾರ.
86 ಪಾಯಿಂಟ್. नहीं, यहाँ पे ಅಂತ 8.6 कोमा।
ನೋಡ್ರಿ, ಗೋಬಿ ಮಸ್ತನತ ಫ್ರೈ ಮಾಡ್ಕೊಂಡಿದ್ದೆ ಸ್ವಲ್ಪ ಎಣ್ಣೆ ಹಚ್ಚಿ. ಈಗ ಅಂದ್ರೆ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎರಡು ಫ್ರೈ ಆಗ್ಲಕತ್ತ. ಈಗ ಗೋಬಿ ಪಲ್ಯ ಮಾಡ್ತೀನಿ, ಟೊಮೆಟೊ ಇಟ್ಟೀನಿ. ಈಗೆಲ್ಲ ಹಂಚ್ ಪಿಂಚ್ ಈಗ ಎಲ್ಲ ಎಟ್ಟು ಜಡ್ ಇಟ್ಕೊಂಡು, ಬಟ್ ಹೆಂಚಿಗೆ ಇನ್ನ ಗ್ಯಾಸನ್ನ ಹಚ್ಚಿಲ್ರಿ ನಾ ರೀ. ಹಂಚ್ ಕಾಯ್ಲಕ್ಕೆ ಇಟ್ಟರೆ ಅದಕ್ಕೆ ಸುಮ್ಮದ್ರ ಮ್ಯಾಗ ಇಟ್ಟಿನ ಟಮಾಟೆ. ಈಗ ಇದು ಬಡ ಬಡ ಇದೀಗ ಫ್ರೈ ಆಗ್ಲಕತ್ತದ ನೋಡ್ರಿ. ಈಗ ಇದ್ರಾಗ ಏನು ಮಾಡ್ತೀನಿ, ಟಮಾಟೆ ಹಾಕಿ ಉಪ್ಪು, ಅರಿಶಿನ, ಖಾರ, ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಬಡ ಬಡ ಪಲ್ಯ ಮಾಡ್ಕೊತೀನಿ ನೋಡ್ರಿ. ಒಂದೇ 2 ಚಮಚ ಅಷ್ಟು ಖಾರ ಹಾಕ್ಲಕತ್ತೀನಿ ರೀ. ಮತ್ತು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ಲಕತ್ತೀನಿ. ಮತ್ತಂದ್ರೆ 1 ಚಮಚ ಉಪ್ಪು ಹಾಕೊಲಕತ್ತೀನಿ. ಮತ್ತಂದ್ರೆ ಊರ ಕುಟ್ಟಂಥ ಮಸಾಲೆ ಹಾಕಿ, ಇದು ಹಾಕಿ ಗರ ಗರ ತಿರುಗಿಸ್ತೀನಿ ನೋಡ್ರಿ.
ಈಗ ಚಂದ ತಿರುಗಿಸ್ಕೊತೀನಿ. ಈಗ ನೋಡ್ರಿ, ಇದು ಮಸ್ತ್ ಅಂತ ಫ್ರೈ ಆಗ್ಯದ. ಇದ್ರಾಗ ಏನು ಮಾಡ್ತೀನಿ ಈಗ ಅಂದ್ರೆ, ಇದು ಫ್ರೈ ಮಾಡಿದ್ದು ಗೋಬಿ ಹಾಕ್ತೀನಿ ನೋಡ್ರಿ. ಇದ್ರಾಗ ಹಾಕೊಂಡು ಚಂದ ತಿರುಗಿಸ್ಕೊತೀನಿ. ಈಗ ನೋಡ್ರಿ, ಮಸ್ತ್ ಅನ್ನತ್ತೆ ಈಗ ಪಲ್ಯ ರೆಡಿ ಆಗಲಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ, ಈಗ ಬಡ ಬಡ ಈಗ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಈಗ ಮಸ್ತ್ ಅನ್ನತ್ತೆ ಈಗ ಗರಂ ಗರಂ ಫುಲ್ಕೆ ಮಾಡ್ಲತ್ತೀನಿ ರೀ ಇಬ್ರು ಚಿಕ್ಕು ಮಿಕ್ಕು ಅಣ್ಣಗೋಸ್ಕರ. ಅವರಿಬ್ರು ಸ್ಕೂಲಿಗೆ ಹೋಗ್ಯಾರ, ಅವ್ರ ಪಪ್ಪ ತೊಗೊಂಡು ಹೋಗ್ಲಕತ್ತಾರ. ನನಗರೆ ಫುಲ್ ನಿನ್ನ ತಿರ್ಗ್ಯಾಡ್ ಬಂದಿದ್ದಾಗ ನೆಗಡಿ ನೆಗಡಿ ಆದಂಗೆ ಆಗ್ಯದ ನೋಡ್ರಿ. ಈಗ ಬಡ ಬಡ ಈಗ ಫುಲ್ಕೆ ಮಾಡ್ತೀನಿ. ಮಾಡಿ ಅಣ್ಣದವ್ರಿಗೆ ಇಬ್ಬರಿಗೆ ಟಿಫಿನ್ ಕೊಟ್ಟ ಕಳಿಸ್ಬೇಕು ನೋಡ್ರಿ. ಈಗ ಪಲ್ಯನೂ ರೆಡಿ ಆಗ್ಯದ. ಶೇಂಗಾದು ಇದು ಪುಡಿ ಖಲಾಸ್ ಆಗ್ಬಿಟ್ಟದ್ರಿ. ಯಪ್ಪ, ಇದು ಯಾಕೋ ಅಂಟ್ಕೊಂತಲ್ಲ, ಏನಾಯ್ತೋ ಏನೋ ನೋಡ್ರಿ ಇದಕ್ಕೆ. ಶೇಂಗಾ ಪುಡಿ ಕಲಸ್ ಆಗ್ಬಿಟ್ಟದ. ಸೊ ಅದಕ್ಕೆ ಈಗ ಶೇಂಗಾ ಹುರ್ಕೊಂಡಿನಿ ಪಟ ಪಟ. ಈಗ ಈಗ ಅದ್ರದ್ದು ಮಿಕ್ಸಿದಾಗ ಹಾಕೊಂಡು ಪಟ್ ಅಂತ ಇದ್ರಾಗ ಪಲ್ಯದಾಗ ಹಾಕೇಸಿನ ಇನ್ನೊಂದು ಸ್ವಲ್ಪ ಗರಂ ಮಾಡ್ಕೊಂಡಂದ್ರೆ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ಈಗ ಫುಲ್ಕೆ ಆಗ್ಲಕತ್ತದ. ನೆಗಡಿ ಮಾತ್ರ ಬಂದ್ ಗಂಡ ಆಗ್ಬಿಟ್ಟದ್ರಿ ನನಗೆ. ಕಣ್ಣಾಗಿ ನೀರೇ ಬರ್ಲತ್ತಾವ ನೋಡ್ರಿ. ಮಸ್ತ್ ಈಗ ಫುಲ್ಕೆ ರೆಡಿ ಆಗ್ಲಕತ್ತಾವ. ಈಗ ಪಲ್ಯ ರೆಡಿ ಆಗ್ಯದ ಈಗ. ಮಸ್ತ್ ಅನ್ನತ್ತ ಈಗ ಪಲ್ಯನೂ ರೆಡಿ ಆಗ್ಯದ. ಈಗ ಶೇಂಗಾ ಹಿಟ್ಟು ಪೀಸ್ ಹಾಕ್ದಂದ್ರೆ ಈಗ ಬಡ ಬಡ ರೆಡಿ ನೋಡ್ರಿ. ಈಗ ಒಂದು ನಾಲ್ಕು ಚಪಾತಿ ಆದ್ರೆ ಇಬ್ಬರಿಗೆ ಅಡ್ಡಡ್ಡಿ ಕಟ್ತೀನಲ್ರಿ, ಒಂದು ನಾಲ್ಕು ಚಪಾತಿ ಆಗೋಣ ಪೀಸ್ತೀನಿ ರೀ ಅದಕ್ಕೆ.
ನೋಡಿ, ಇಬ್ರು ಟಿಫಿನ್ ರೆಡಿ ಆಗ್ಯದ. ಈಗ ತೊಗೊಂಡು ಹೋಗ್ಬೇಕು ಊರಿಗೆ. ಟೈಮು ಆಗ್ಯದ ಆಲ್ರೆಡಿ. ನಮಗೆ ಒಂದು ಎರಡು ಮೂರು ಮಾಡಬಾರ್ದಾನ?
ಹ್ಞೂ.
ಪಟಾಪಟ್.
ಮಸ್ತ್ ಅನ್ನತ್ತೆ ಇಬ್ರು ಸಾಬರ್ದು ಈಗ ಟಿಫಿನ ರೆಡಿ ಆಗ್ಯದ ನೋಡ್ರಿ. ಎಲ್ಲ ಕೆಲಸ ಆಗ್ಬಿಟ್ಟದ. ಮಸ್ತನತ್ತ ಎಲ್ಲ ಕಸ ಪಿಸ ಎಲ್ಲ ಗುಡಿಸ್ಕೊಂಡು ನೀವು ಬಟ್ಟೆ ವಾರಿ ಒಗಿಬೇಕು. ಇವಿಷ್ಟು ಬಕ್ಕೊಂಡ್ಬಿಡ್ತೀನಿ. ಈ ಕಡೆ ಎಲ್ಲ ಚಂದ ಸಾಫ್ ಆಗ್ಯದ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಈಗ ಎಲ್ಲ ಕಟ್ಟಿ ಗಿಟ್ಟಿ ಎಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ಚಂದನತ್ತ ಕ್ಲೀನಾಗಿ. ಈಗ ನನಗೊಂದೆರಡು, ಸಂತೋಷ ಒಂದೆರಡು ಏನು ಮಾಡೀನಿ ಅಂದ್ರೆ ಚಪಾತಿ ಮಾಡ್ಕೊಂಡಿನಿ ನೋಡ್ರಿ. ಈಗ ಸಂತೋಷ್ ಅವ್ರಿಗೆ ಒಂದೆರಡು, ನನಗೊಂದೆರಡು ಚಪಾತಿ ಮಾಡ್ಕೊಂಡಿನಿ. ಇನ್ನು ಹಿಟ್ಟು ಇಟ್ಬಿಟ್ಟೀನಿ ರೀ ಅದ್ರಾಗ. ಹಿಟ್ಟದಲ್ರಿ, ಇನ್ನು ಈಗ ಹಿಂಗೆ ಇಟ್ಬಿಟ್ಟಿನಿ. ಚಿಕ್ಕು ಮಿಕ್ಕು ಸ್ಕೂಲ್ಲೇ ಬರ್ತಾರಲ್ರಿ, ಮತ್ತು ಅವಾಗೇನ ಮಾಡ್ಬೇಕಿದ್ರೆ ಬ್ಯಾಳಿ ಅದ, ಇದ್ರಾಗ ಪಲ್ಯ ಅದ. ಈಗ ಸಂತೋಷ್ ಅವ್ರಿಗೆ ಟಿಫಿನ್ ಕೊಟ್ಟು ಬರ್ಲಕ್ಕೆ ಹೋಗ್ಯಾರ, ಅವ್ರ ನಮ್ಮಿಬ್ಬರಿಗೆ ಮಾಡ್ಕೊಂಡಿನಿ. ಸೊ ಹಿಂಗದ ನೋಡ್ರಿ. ಅವ್ರು ಬರತನ ಈಗ ಫ್ರೆಶ್ ಅಪ್ ಆಗಿ ಕುಂತು ಬಿಟ್ಟು ನೋಡಿ. ಅವ್ರು ಬಂದಾಗ ಈಗ ನಾವು ಜರ ನಾಷ್ಟ ಇದ್ರೆ ಊಟ ಏನಾರೇ ಮಾಡ್ತೀವಿ ನಾವು ಬೀರಿ. ನಾ ದೇವರಾಜ್ ಅವ್ರ ಮನೆಗೆ ಬಂದೇನಿ. ಅವ್ರ ಮಮ್ಮಿಗೆ ಅವ್ರ ಪಪ್ಪಾಗ ಸಾಂಬಾರ್ ಅಂದ್ರೆ ಭಾಳ ಇಷ್ಟ ಆಗ್ಯದತ್ತ. ಈಗ ಸಾಂಬಾರ್ ಮಾಡಿ ಸಾಂಬಾರ್ ಮಾಡಂತ ಹೋಗಿ ತರಕಾರಿ ತಂದ್ ಕೆಸ ಇಟ್ಟಾರ. ಅವ್ರಿಗೆ ಸಾಂಬಾರ್ ಮಾಡೋದ್ ಕಲ್ಸಂದ್ರ ಅವ್ರು ಅವ್ರಿಗೆ ಬಡ ಬಡ ಈಗ ಸಾಂಬಾರ್ ಮಾಡೋದು ಕಲ್ಸ್ ಕೆಸಿಂದ್ರ ಮತ್ತೆ ನಾ ಮನೆಗೆ ಹೋಗ್ತೀನಿ ನೋಡಿ. ಪಲ್ಲ ಅವ್ರಿಗೆ ಬಡ ಬಡ ಅವ್ರಿಗೆ ಕಟ್ ಮಾಡಿ ಹೆಂಗೆ ಹೆಂಗೆ ಮಾಡ್ಬೇಕು, ಏನೇನು ಮಾಡ್ಬೇಕು ಹೇಳ್ಕೊಟ್ಟು ಹೋಗ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಚಾ ಕುಡಿಯಮ್ಮಂತ. ದೇವರಾಜ್ ಅವ್ರ ಮಮ್ಮಿ ಚಾ ಮಾಡ್ಕೊಟ್ಟಾರ ನೋಡ್ರಿ. ರಸ್ ಇಟ್ಟಾಳ, ನಮ್ಕಿನ ಇಟ್ಟಾರ, ಚಾ ಇಟ್ಟಾರ. ಮತ್ತೇನಂತ ಈಗ ಸಾತ್ ಮೇ ಧನಿಯಾ ಭಿ ಖಾओगी क्या ಇದ್ರ ಕಿಸ್ಕೋದು ಅಂದ್ರು ಆ ಕಡೆ ಸರಸ್ಬಿಟ್ಟಿ ನೋಡ್ರಿ ಧನಿಯಾ.
धनिया खाएगी
ಚಾಯ್ ಕೆ ಸಾಥ್ ಧನಿಯಾ खाएगी क्या ಅಂತ ನೋಡ್ರಿ. ಈಗ ಪಟ್ಟಂತ ಸಾರು ಪಾಣೆ ಹೊಡೆದ ಕೇಸಿಂದ್ರ ನಾ ಮನೆಗೆ ಹೋಗ್ಬಿಡ್ತೀನಿ ನೋಡ್ರಿ. ಎಲ್ಲ ಆಗ್ಯದ, ಕುದ್ಸಕ್ಕೆ ಇಟ್ಕೊಂಡಿನಿ, ಎಲ್ಲ ಮಾಡ್ಕೊಂಡಿನಿ. ಹೆಂಗಾಗ್ಯದ ಅಂತ ನಿಂದ್ರ ನಾನು ನಿಮಗೆ ತೋರಿಸ್ತೀನಂತ. ದೇವರಾಜ್ ಅವ್ರ ಮಮ್ಮಿಗೆ ಸಾಂಬಾರ್ ಮಾಡೋದು ಕಲಸ್ಕೊಡ್ಲಕತ್ತೀನಿ. ಅವರು ರಾಜಸ್ಥಾನದವ್ರು ಹರ ನೋಡ್ರಿ. ಈಗ ಎಣ್ಣೆ ಕೈಲಕ್ಕೆ ಇಟ್ಟಾಳ. डालो उसके अंदर. ये पहले राई जीरा डालो. हाँ, ಹಾಕ್ಯಾಳ ಈಗ ಅದ್ರಾಗ. ये थोड़ा सा अच्छे से फ्राई हो जाएगा ना, थोड़ा इसको हिला दो उसको थोड़ा सा. फिर वो थोड़ा सा हो जाएगा ना चट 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 करके, उसमें लहसुन डाल देना और फिर हरी मिर्च, वो लाल मिर्ची डाल के फिर क्या करना है, इसको दाल को डाल के अच्छे से हिला के फिर ये सीम की फली डाल देना, ठीक है? अब वो लहसुन डालो, लहसुन डालो उसके अंदर. ಈಗ ಮೆಣಸಿನ್ಕಾಯಿ ಹಾಕ್ಯಾರ ನೋಡ್ರಿ, ಕೆಂಪು ಮೆಣಸಿನಕಾಯಿ. अब उसमें ना ये दाल डाल दो, ये सारा जितने भी सब्जी वाला मिक्स करके डाला है ना, डाल दो. हाँ, <laughs> ಚಮಚನ ಒಳಗೆ ಹೋಯ್ತಿ ಅವ್ರದ್ದು. कोई बात नहीं, कोई बात नहीं, साइड में ही है, कोई बात नहीं. इसको ना अब अच्छे से हिला के जितना पानी चाहिए उतना तुम पानी डाल लेना, ठीक है? इनने भी डाल दो. हाँ, इनको डाल के अब इसमें पानी थोड़ा सा घोल के उसके अंदर डाल देना. ಪಾಪ ಅವರಿಗೆ ಸ್ವಲ್ಪ ಪ್ರಾಬ್ಲಮ್ ಅದ ನೋಡಿ, ದಿನ ಆಪ್ರೇಷನ್ ಅದು ಮಾಡ್ಸೋರ ಮ್ಯಾಗಿ ನಿಂತು ಕೆಲಸ ಮಾಡೋಕ್ಕಾಗಲ್ಲ ಆಗ್ಯದಕ್ಕಿ ಇಲ್ಲೇ ತೆಳಗೆ ಇಟ್ಕೊಂಡ್ಬಿಟ್ರ ಗ್ಯಾಸ್ ಅಕ್ಕಿ. ಈಗ ಸಾಂಬಾರ ರೆಡಿ ಆಲತ್ತದ ನೋಡ್ರಿ. ನೀರು ಹಾಕಕತ್ತಾರ ನೋಡ್ರಿ ಅವರು. उसको अच्छे से हिला लो. अगर आपको इतना ही बहुत है सांभर तो आप इतना छोड़ दो, आपको नहीं और थोड़ा पानी डालना है तो आप और थोड़ा पानी डाल सकते हो, ठीक है? ठीक है?
ठीक है।
ठीक है।
ठीक है।
<laughs> सांभर is ready, ठीक है?
ठीक है।
सांभर हो गया ರೆಡಿ. ಈಗ ನೋಡ್ರಿ, ದೇವರಾಜ್ ಅವ್ರ ಮಮ್ಮಿ ಬಳಿ ಸಾಂಬಾರು ಮಾಡಿ ಎಲ್ಲ ಮಾಡಿ ಅವ್ರಿಗೆ ಕೊಟ್ಟು ಬಂದೀನಿ, ಕಲಸ್ ಬಂದೀನಿ. ಆದ್ರೆ ಒಂದು ಮಿಸ್ಟೇಕ್ ಏನೈತಂದ್ರೆ, ನುಗ್ಗಿಕಾಯಿ ಏನು ಮಾಡೀನಿ ಗೊತ್ತದ್ರಿ, ಅದ್ರಾಗೆ ಹಾಕ್ಬಿಟ್ಟಿದ್ವಲ್ರಿ. ಅವರು ಎರಡು ಸೀಟಿ ಅಂದಿದ್ದವ್ರು, ಎರಡು ಮೂರು ಸೀಟಿ ಅಂದಿದ್ದವ್ರು, ಜಾಸ್ತಿನೇ ಸೀಟಿ ಮಾಡ್ಕೊಂಬಿಟ್ರು. ಮಾತು ಮಾತ್ನಾಗ ನಾನು ಫೋನ್ಯಾಗ ಮಾತಾಡ್ತಿದ್ದೆ ಅಂತರ್ದಾಗ ಅವ್ರು ಜಾಸ್ತಿ ಸೀಟಿ ಮಾಡ್ಕೊಂಡ್ರು. ಸೊ I think ನಂದೇ ಮಿಸ್ಟೇಕ್ ಇದ್ದಂಗೆ ಅನಿಸ್ತದ್ರಿ ಅದು. ಸೊ ಜಾಸ್ತಿ ನುಗ್ಗಾಗ್ಬಿಟ್ಟವ್ರಿ, ನುಗ್ಗಿಕಾಯಿ ಜಾಸ್ತಿ ನುಗ್ಗಾಗ್ಬಿಟ್ಟವ್ರಿ, ಅವು ಪೂರಾ ಒಡೆದೋಗ್ಬಿಟ್ಟವ. ಬಟ್ ಪರವಾಗಿಲ್ಲ, ಸಾಂಬಾರು ಮಾತ್ರ ಮಸ್ತ್ ಟೇಸ್ಟಿ ಟೇಸ್ಟಿ ಆಗ್ಯದ್ರಿ. ಮಾಡಿಸಿ ಇಟ್ಟು ಕೊಟ್ಟು ಬಂದಿನ, ಅವ್ರಿಗೆ ಹೇಳ್ಕೊಟ್ಟೆ, ನಾನು ಹೇಳೀನಿ, ನಾನು ಹೆಲ್ಪ್ ಮಾಡೀನಿ ಅವ್ರಿಗೆ. ಬಟ್ ಹೆಂಗೆ ಹೆಂಗೆ ಮಾಡ್ಬೇಕು ಅವ್ರಿಗೆ ನಿಂತೆ ಮಾಡ್ಸೀನಿ. ಸಾರು ಮಾತ್ರ ಸೂಪರ್ ಆಗ್ಯದ. ಮತ್ತು ಅದ್ರ ಜೊತೆ ವೈಟ್ ರೈಸ್ನು ಮಾಡ್ಕೊನಿ ಅಂತ ಕೆಸಿಂದ್ರಕಿ ಹೆಂಗೆ ಹೆಂಗೆ ನಾವು ಮಾಡ್ತೀವಿ, ನಮ್ಮ ಕಡೆನವ್ರು ಅದೇ ಅಲ್ಲತ್ತಿರು, ನೀವು ಸೌತ್ ಇಂಡಿಯನ್ದವ್ರು ಭಾರಿ ಚಂದ ಇಡ್ಲಿ ಸಾಂಬಾರು ಮಾಡ್ತೀರಿ, ಅದು ಮಾಡ್ತೀರಿ, ಇದು ಮಾಡ್ತೀರಿ, ಹಾಗೆ ಮಾಡೋದು ಕಲಸ್ರಿ ನಮ್ಗೆ ಅಂದರು. ಸೊ ನಮಗೆ ಹೆಂಗೆ ಬರ್ತದ ಹಂಗೆ ನಾ ಅವ್ರಿಗೆ ಕಲಸ್ ಬಂದು ನೋಡ್ರಿ. ನಾ ದೊಡ್ಡೇನು ಪ್ರೊಫೆಷ್ನಲ್ ಕುಕ್ಕಿಂಗ್ ಮಾಡೋಕ್ಕೇನಲ್ಲ, ಬಟ್ ನಂಗೆ ಹೆಂಗೆ ಬರ್ತದ ಹಂಗೆ ಕಲ್ಸಿ ನೋಡ್ರಿ. ಎಕ್ದಮ್ ಬೆಸ್ಟ್ ಸೂಪರ್ ಆಗ್ಯದ ನೋಡ್ರಿ. ನೋಡ್ರಿ, ನಾ ಏನೋ ವಾಪಸ್ ಏನು ಮಾಡತ್ತೀನಿ ಅಂದ್ರೆ ಚಪಾತಿ ಲಟಾಸ್ಲತ್ತೀನಿ. ಚಿಕ್ಕು ಮಿಕ್ಕು ಉಂಡು ತಿಂದು ಮಕ್ಕೊಂಡು ಟ್ಯೂಷನ್ಗೂ ಹೋಗ್ಬಿಟ್ಟಾರ ನೋಡ್ರಿ. ಈಗ ಅವ್ರ ಪಪ್ಪ ಊಟ ಮಾಡತ್ತಾರೆ. ಈಗ ಅವ್ರಿಗೆ ಗರಂ ಗರಂ ಹಾಕೊಳತ್ತೀನಿ, ಹಂಗೆ ನಾನು ಊಟ ಮಾಡ್ತೀನಿ ನೋಡ್ರಿ. ಅವ್ರು ಭೀ ಮನೆಗೆ ಕುಂತು ಕೆಲಸ ಮಾಡತ್ತಾರೆ. ಈಗ ಚಿಕ್ಕು ಮಿಕ್ಕು ಬಿಟ್ಟು ಬಂದಾರ, ಈಗ ಅವ್ರು ವಾಪಸ್ಸೇ ಉಣ್ಲತ್ತಾರ ನೋಡ್ರಿ. ಈಗ ನಾನು ಉಣ್ತೀನಿ. ಇಬ್ಬರು ಅವಾಗ ಮುಂಜಾನೆ ಉಂಡಿದ್ವಲ್ರಿ, ಹಶುನೇ ಇದ್ದಿದ್ದಿಲ್ಲ, ಹಾಗೆ ಮಕ್ಕೊಂಬಿಟ್ಟಿದ್ವಿ. ಅವ್ರಿಬ್ಬರಿಗೆ ಟ್ಯೂಷನ್ ಬಿಟ್ಟು ಬಂದಾರ. ಈಗ ಮತ್ತಿನ್ನ ಚಪಾತಿ ಲಟಾಸ್ಕೊಳತ್ತೀನಿ, ಅವ್ರು ಊಟ ಮಾಡತ್ತಾರ ನೋಡ್ರಿ.
ನಮ್ಮ ಅಣ್ಣದವ್ರು ಇಬ್ರು ಸ್ಕೂಲ್ನಿಂದ ಬಂದ ಬಳಿಕ ನಾ ಯಾವುದೂ ವಿಡಿಯೋನೇ ಮಾಡಿ ಬಿಟ್ಟಿದ್ದಿಲ್ಲ ರೀ. ಅವ್ರಿಬ್ರಿಗೆ ಊಟ ಗೀಟ ಮಾಡಿ ಫ್ರೆಶ್ ಅಪ್ ಮಾಡಿಸಿ, ಊಟ ಗೀಟ ಮಾಡಿಸಿ ಅವ್ರಿಗೆ ಮಂಗಸ್ಬಿಟ್ಟಿದೆ. ಯಾಕಂದ್ರೆ ನಾವಿಬ್ರು ಅವಾಗ ಉಂಡಿದ್ದು ಎರಡು ರೊಟ್ಟಿ, ಹಶು ಇದ್ದಿಲ್ಲ ನಮ್ಮಿಬ್ಬರಿಗೂ. ಸೊ ನಾವು ಕೂಡ ಅವ್ರಿಬ್ಬರ ಜೊತೆ ಹಾಗೆ ಮಕ್ಕೊಂಬಿಟ್ಟು ಮತ್ತೆ ಇನ್ನಾಗ ಅವ್ರಿಬ್ಬರಿಗೆ ಹೋಗಿ ಟ್ಯೂಷನ್ ಬಿಟ್ಟು ಬಂದಾರ. ಅವ್ರು ಹೋದ್ರಿ, ಅವ್ರಿಗೆ ಟ್ಯೂಷನ್ ಬಿಟ್ಟು ಬಂದಾರ. ಈಗ ಮಸ್ತನತ್ತ ಇಬ್ರು ಕಲ್ತು ಊಟ ಮಾಡತ್ರು. ಬರ್ರಿ ಊಟ ಮಾಡಮ್. ಮತ್ತು ಅವ್ನಿಗೆ ಒಂದೆರಡು ಚಪಾತಿ, ನನಗೆ ಒಂದೆರಡು ಚಪಾತಿ, ಮತ್ತು ಇನ್ನೊಂದು ಎಕ್ಸ್ಟ್ರಾ ಮಾಡೀನಿ ಸಂತೋಷಾಗ. ಉಣಾಲಿ ಅಂತ ಅಂದ್ರೆ ಏನು ಮಾಡಮ್ರಿ ಹೇಳಿ ನೋಡಮ್. ಪಾಪಡೋದು ಎಲ್ಲ ಇಟ್ಕೊಂಡು ಇಬ್ರು ಕಲ್ತು ಮಸ್ತ್ ಊಟ ಮಾಡ್ತೀವಿ. ಬರ್ರಿ ಊಟ ಮಾಡಮ್ಮಿ. ಜರ ನಾನು ನನ್ನ ಊಟದ ಮ್ಯಾಗ ಜರ ಕಂಟ್ರೋಲ್ ಇಟ್ಕೊಂಡು ಕೆಸಿಂದ್ರ ಊಟ ಮಾಡಕತ್ತೀನಿ ರೀ. ಇವತ್ತು ನಾಳೆ ಸ್ವಲ್ಪ ಕಮ್ಮಿ ಕಮ್ಮಿ ಊಟ ಮಾಡ್ಬೇಕಂತ ಟ್ರೈ ಮಾಡ್ಲಕತ್ತೀನಿ. ಯಾಕಂದ್ರೆ ಜರ ಜಾಸ್ತಿನೇ ದಮ್ ಆಗಿನಲ್ರಿ ನಾ. ಭಾಳ ಜನ ಲತ್ತ ತಿಂದು ತಿಂದು ಉಬ್ಬಿದತ್ತ. ಸೊ ಜರ ಕಮ್ಮಿ ಮಾಡಮ್ರಿ ಹೋದಿರಿ. ಮಸ್ತ್ ಗೋಬಿ ಪಲ್ಯ, ಉಳ್ಳಾಗಡ್ಡಿ ಸಾರು, ಚಪಾತಿ. ಈಗ ನೋಡಿ, ನಾ ಮಸ್ತನತ್ತ ಫ್ರೆಶ್ ಅಪ್ ಅದು ಎಲ್ಲ ಆಗಿಬಿಟ್ಟಿನಿ. ಒಂದು ಡಿಗ್ಗಿ ಬಟ್ಟೆ ಒಗ್ದೀನಿ, ಎರಡು ಮೂರು ಬಕೆಟ್ ಬಟ್ಟೆ ಇದು. ಇಷ್ಟು ಬಟ್ಟೆ ಒಕ್ಕೊಂಡೀನಿ ರೀ. ಮತ್ತು ಕಸದು ಎಲ್ಲ ಗುಡಿಸ್ಕೊಂಡು ಎಲ್ಲ ಮಾಡ್ಕೊಂಡಿನಿ. ಇಷ್ಟು ಬಟ್ಟೆ ಒಗದು ಹಾಕಿದ್ರಿ ನಿನ್ನೆ, ನಿಮಗೆ ತೋರಿಸ್ಬೇಕಂದ್ರೆ ನೆನಪಾಗ್ಬಿಟ್ಟಿದೆ. ಒಗದಾಕ ಹೋಗ್ಬಿಟ್ಟಿದ್ದು ಹೊರಗೆ ತಿರ್ಗಾಡಕ್ಕೆ ಹೋಗೋ ಟೈಮ್ನಾಗ. ಇವಿಸು ಒಬಿಸು ಈಗ ಮಡಚಿಡ್ತೀನಿ ರೀ. ಈಗ ಮನೆ ಎಲ್ಲ ಚಂದ ಬಡ ಬಡ ಸಾಫ್ ಮಾಡ್ಕೊತೀನಿ. ನಾ ಎಷ್ಟು ಬಟ್ಟೆ ಒಕ್ಕೋತೀನಿ ಇಂದ್ರ ನಾನು ನಿಮಗೆ ತೋರಿಸ್ತೀನಿ ಇಂದರ್ರಿ. ಈಗ ರಿಯಸ್ ಬಟ್ಟೆ ಅವ ನೋಡ್ರಿ. ಈಗ ಇಲ್ಲಿ ನಿಂತು, ಇಲ್ಲಿ ನಿಂತು, ಇಲ್ಲಿ ನಿಂತು ಫುಲ್ ತುಂಬಿ ತುಂಬಿ ತುಳ್ಕಾಡ್ತಾ ಇವೆ ಬಟ್ಟೆಗಳು. ಇಷ್ಟು ಬಟ್ಟೆ ಹಾಕೊಂಡಿದ್ದು ಎಲ್ಲ ಮಾಡಕತ್ತಿ, ಇಷ್ಟೆಲ್ಲ ಕೆಲಸ ಮಾಡ್ತಿ. ಸಂತೋಷನ ವರ್ಕ್ ಫ್ರಮ್ ಹೋಮ್ ಇತ್ತಲ್ರಿ, ಅವ್ರದ್ದು ಕೆಲಸ ಮುಗಿದು ಸಂತೋಷ ನಾನು ಎಲ್ಲಿ ಬಿಡು, ಒಂದು ಎರಡು ಮೂರು ಪ್ಲೇಟ್ ನಾ ತಿಳ್ಕೊತೀನಿ ಅಂತ ಕೇಸಿನ ನನ್ನ ಮುದ್ದಿನ ಗಂಡ ನನಗೆ ಹೆಲ್ಪ್ ಮಾಡ್ಲತ್ತಾರೆ. ಸಂತೋಷ್ ಅವ್ರು, ನಿಮಗೆ ಹೇಗೆ ಅನಿಸ್ತಾ ಇದೆ?
ಏನಿಲ್ಲ.
ಆ ಕೆಲವು ಜನ ಅಂತ ನಿನ್ನ ಗಂಡಗೆ ಭಾಳ ನೀ ಕೆಲಸ ಹಸ್ತತ್ತ, ನಿನ್ನ ಅಭಿಪ್ರಾಯ ಏನದ?
ಮಾಡ್ಬೇಕಾಗ್ತದ ಕೆಲವೊಂದ್ಸರಿ.
ಅವ ನನಗೆ ಯಾವಾಗ್ನೂ ಹಿಂಗೆ ಆನಾಕಾನಿ ಮಾಡಂಗಿಲ್ಲ, ನಾ ಕೆಲಸ ಮಾಡ್ತೀನಲ್ಲ, ನಾ ಯಾಕೆ ಮಾಡಬೇಕು, ಏನು ಏನು ಸುದ್ದಿ ಅಂತ. ಯಾಕಂದ್ರೆ ನನಗೂ ಕೈ ಬ್ಯಾನಿ ಅಲ್ಲಕತ್ತಾವ, ಬಟ್ಟೆ ಒಗ್ದಿನ ಸಾಕಾಯ್ತು ನನಗೆ, ದಮ್ಮಿ ಬಂದು ಕುಂತು ಬಿಟ್ಟಿದ. ಸಂತೋಷ ನಾನು ಇರ್ಬಿಡು, ಎರಡು ಮೂರೇ ಪ್ಲೇಟ್ ಅವಲ್ಲ, ಇವಿಷ್ಟೇ ಅವಲ್ಲ ಟಿಫಿನ, ಮತ್ತೊಂದು ಎರಡು ಪ್ಲೇಟೇ ಅವಲ್ಲ, ನಾ ತೊಳ್ಕೊತೀನಿ, ಬ್ಯಾಡ ಬಿಡು ಅಂಬಿಕಾ ಅಂದರು. ಸೊ ಈಗ ಅವ್ರದ್ದು ಮಾಡ್ಕೊಲತ್ತಾರ. ಆಮ್ಯಾಗದು ಎಲ್ಲ ಕಟ್ಟಿನ ಚಂದ ಸಾಫ್ ಮಾಡ್ಕೊಂಡು ಚಿಕ್ಕು ಮುಕ್ಕುಗ ಗೆಣಸು ಕುದಿಸಿಡ್ತೀನಿ, ಅವ್ರು ಬಂದು ಗೆಣಸು ತಿಂತೀನಿ ಅಂದಾರ ಇಬ್ರು. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇವಿಷ್ಟು ಬಡ ಬಡ ಈಗ ಬಟ್ಟೆ ಮಡ್ಚ್ಕೊಂಡ್ಬಿಡ್ತೀನಿ. ಈಗ ಅವ್ರಿಗೆ ಕರ್ಕೊಂಬರೋ ಟೈಮ್ ಆಗಿಬಿಟ್ಟದ. ಈಗ ಇವಿಷ್ಟು ಮಡ್ಚಿ ಹೋಗಿ ಅವ್ರಿಗೆ ಕರ್ಕೊಂಬರ್ತೀವಿ ಇಬ್ರು ಹೋಗಿ ಕೇಸಿನ. ಸ್ವಲ್ಪ ನಮ್ಮ ಕೆಲಸನೂ ಅದ, ಯಾಕಂದ್ರೆ ಅದು ಇದು ಮುರ್ದದ್ರಿ, ಹಿಟ್ರದಲ್ರಿ ಅದು ಹಿಟ್ರದ್ದು ಇದು ಮುರ್ದ, ನಮ್ಮ ಇಕ್ಕು ಸ್ವಿಚ್ ಮುರಿದು ಬಿಟ್ಟಾನ, ಅದನ್ನೂ ಒಂದು ತೊಗೊಂಬರೋದದ. ಈಗ ಹೋಗಿ ಕೇಸಿನ ಈಗ ಪಟ ಪಟ ಮಡ್ಚಿ ಈಗ ಕರ್ಕೊಂಬರ್ತೀವಿ ಅವ್ರಿಗೆ ಹೋಗಿ.
ನೋಡಿ, ನಾವು ಟ್ಯೂಷನ್ ಹೊಂಟಿವಿ ಈಗ. ಚಿಕ್ಕು ಮಿಕ್ ಕರ್ಲಿಕ್ಕೆ ಕರ್ಕೊಂಬರ್ತೀವಿ, ಟೈಮ್ ಆಗ್ಯದ.
ನೀ ಟ್ಯೂಷನ್ಗೆ ಹೋಗ್ತೀಯ ನೋಡಿ, ಕರ್ಲಿಕ್ಕೆ ಹೊಂಟಿ?
ಕರ್ಲಿಕ್ಕೆ ಹೊಂಟಿವಿ.
<laughs> ಕರ್ಲಿಕ್ಕೆ ಹೊಂಟಿ. ಈಗ ಅಣ್ಣದವ್ರಿಗೆ ಹೋಗಿ ಬಡ ಬಡ ಕರ್ಕೊಂಬರ್ತೀವಿ ನೋಡ್ರಿ. ಟೈಮ್ ಒಂದು ಆಗ್ಲಕತ್ತದ. ಫಸ್ಟ್ ಅವ್ರಿಗೆ ಕರ್ಕೊಂಬರ್ತೀವಿ ಹೋಗಿ ಇಬ್ರು ಕಲ್. ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Ambika Santosh kutumbಕ್ಕೆ ಇದೇ ರೀತಿ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ಕೋತೀರಿ ಎಲ್ಲರೂ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಗೆ ಯಾರು ಬಂದಾರ? ಬುವ ಬಂದಾಳ.
<laughs>
हाय।
ಬರ್ರಿ ಎಲ್ಲಾರು ಕಲ್ತು ಚಾ ಕುಡಮ್ರತ್ತೆ. ಈವ್ನಿಂಗ್ ಚಾ ಮಸ್ತ್ ಅನ್ನತ್ತ. ಭಾಬಿ ಬಂದಾರ, ಇಬ್ರು ಗಪ್ಪ ಶಪ್ಪ ಮಾಡ್ಲಕತ್ತಿ ಹೇನ ಭಾಬಿ?
हाँ हाँ, गप्पा शप्पा मारती।
ಗಪ್ಪ ಶಪ್ಪ ಮಾಡ್ತೀವಿ ನೋಡ್ರಿ, ಭಾರಿ ಅದಾರ ಅವ್ರು. अब तुमने कन्नड़ा सीखा है ना?
थोड़ा थोड़ा।
ಊಟ ಮಾಡಾಮ್ ಬರ್ರಿ, ನೀರ್ ಕುಡಿ, ಹೋಗು, ನೋಡ್ರಿ.
ನೋಡ್ರಿ।
ಹಾ, ನೋಡ್ರಿ ನೋಡ್ರಿ.
ನೋಡ್ರಿ।
ನೋಡ್ರಿ का
ನೋಡ್ರಿ।
ಹ್ಞೂ, ಚಾ ಕುಡ್ಲಿತ್ತೀವಿ.
देखा, चाय चाय कुटी।
ಚಾಯ್ ಕುಡಿಲಿತ್ತೀವಿ, ಚಾ ಕುಡ್ಲಿತ್ತೀವಿ, ಚಾ.
हाँ, ನೋಡ್ರಿ, चाय चा कुट भी तड़ी जो भी है भाई।
ಚಾ ಕುಡ್ಲಿಕತ್ತೀವಿ. सुनो सुनो सुनो, बोलो ನೋಡ್ರಿ.
ನೋಡ್ರಿ।
ಚಾ.
ಚಾ।
ಕುಡಿಲಿ.
ಕುಡ್ಲಿ।
ಕತ್ತೀವಿ.
ಕತ್ತೀವಿ।
ಹಾ, ಚಾ ಕುಡಿಲಿ ಕತ್ತೀವಿ, ಚಾ.
ನೋಡ್ರಿ।
ಚಾ.
ಚಾಯ್ ಕುಡ್ಲಿ ಕತ್ತೀವಿ।
ಕುಡ್ಲಿ ಕತ್ತೀವಿ. ಕತ್ತೀವಿ. ವೆರಿ ಗುಡ್. <laughs> यही ऐसा ही बोलना है, आप ऐसे ही सीखना तुम, ठीक है? ನೋಡ್ರಿ, ಅವ್ರಿಗೆ ಕನ್ನಡ ಕಲಿಸ್ಲತ್ತೀನಿ ನೋಡ್ರಿ ನಾ ಅವ್ರಿಗೆ. मस्त ना, तो आप सीख जाना, आप जल्दी सीख जाओगे. हमारा लैंग्वेज जो है ना, वो बहुत इजी है, आप बहुत जल्दी सीख जाओगे.
पता नहीं, मुझे तो समझ में ही नहीं आता है। बोलते हो, मैं ये तो बोलते हैं वो क्या बोलती है ना, मुझे कुछ नहीं समझ में आता।
हाँ। हाँ, लेकिन ब्लॉग तो देखते हो ना?
हाँ, इसलिए उसको कर्नाटक एक्सप्रेस नहीं, हाँ, वो तो बोलती कर्नाटक एक्सप्रेस है नाम इसका।
देखो ನೋಡ್ರಿ. ನೋಡ್ರಿ, यार कमेंट में सब बोल रहे हैं कि बहुत अच्छा नाम रखा है तुम्हारा करके. सब लोग कमेंट में बोले मस्त नाम रखा है कर्नाटक एक्सप्रेस करके. ನೋಡ್ರಿ, भले ही भाषा अर्थ ಆಗಲ್ಲ, भले ही भाषा नहीं समझ आ रहा, लेकिन फिर भी आप मेरे ब्लॉग देखते हो ना?
हाँ हाँ, बिल्कुल, कुछ समझ में नहीं आता है लेकिन देखते जरूर है।
ನೋಡ್ರಿ, ನೀವು ನೋಡಲ್ರಿ, ಇದು ತಪ್ಪು ಮಾತದ. ಹಾ. ನೋಡ್ರಿ, ಇದು ಪಾರ್ಶಲಿಟಿ. ಪಾಪ ಅವ್ರಿಗೆ ಗೊತ್ತಲ್ಲ ಅಂದ್ರೆ भी ನೋಡ್ತಾರತ್ತ. ನೀವು ಗೊತ್ತಾದವ್ರು भी ನೀವು ಸಬ್ಸ್ಕ್ರೈಬ್ ಮಾಡಲ್ಲ. पता है, कुछ लोग ना सब्सक्राइब नहीं कर रहे मेरे चैनल को.
ओ नहीं भाई, सब्सक्राइब करो,
मैंने तो कर दिया पापा के फोन में।
तू नहीं.
सब्सक्राइब करो, लाइक करो, कमेंट करो और share करो,
Share, bell icon, bell icon
Thank you उसके लिए thank
bell icon
press.
you, उसके लिए thank you.
दबाओ।
चाय ठंडी हो जाएगी, ले लो जी कैसे.
ನೋಡ್ರಿ, ಸ್ವಿಚ್ ಆಫ್ ಆಗ್ಲಕತ್ತಾಳ ಈಗ. ಜರ ಕೆಲಸ ಮಾಡ್ದ ಅಂದಳ, ಅವ ಓಡಾಡಕತ್ತಾನ.
ಬಂದು ನೋಡ್ರಿ.
ಹ್ಞೂ, ಬಾ ಬಾ ಬಾ. ಸ್ವಲ್ಪ ಹಾಸ್ಪಿಟ್ಲ್ಗೆ ಹೋಗಿ ಬರ್ತೀವಿ. ಹೋಗಿ ಬಂದು ಒಂದು ಎರಡು ಮೂರು ಇಂಜೆಕ್ಷನ್ ಮಾಡಿಸ್ಕೊಂಡು ಬರ್ತೀವಿ. ಆಮ್ಯಾಗ ಆರಾಮ್ಸೆ.
ಏ ಹಿಂದಾಗು.
ಬಟ್ why ಇಂಜೆಕ್ಷನ್ ಇದಕ್ಕೆ?
ಆರಾಮಿಲ್ಲ.
ಹಂಗೇನಿಲ್ರಿ, ಆರಾಮೆಲ್ಲ ಮನಾರದ ನನಗೆ. ಏ ಮಿಕ್ಕು ಸರಿ, ಹಂಗೆಲ್ಲ ಮಾಡ್ಬೋದು. ಅದರ ಕೆಲವೊಂದು ಜನ ನಮ್ಮೂರನ್ನರ್ ಇರ್ತಾರೆ ನೋಡ್ರಿ.
ಹ್ಞೂ.
ಅವ್ರು ಹೆಂಗಿರ್ತಾರೆ ಸರಿ?
ಚಂದ ಇರ್ತಾರೆ.
ನಾ
ನೀವು ಚಂದ.
ನಂಗೆ ಒಂದೊಂದು ಸಲ ಅದೇ ಅನ್ನಿಸ್ತದ ಅಂತದ್ ಏನು ತಪ್ಪು ಮಾಡಿದ್ರು ಇಬ್ರು ಅಂತ.
ಏನು ಮಾಡಿ ಸುಮ್ಕೊಂಡು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪಾಪ ಏನು ಹೇಳತ್ತಾರ. ಏನು ಮಮ್ಮಿ ಪಾಪ ಏನು ಹೇಳತ್ತೀರಿ?
ಏನಿಲ್ಲ, ಸುಮ್ ಕೂತೀವಿ ಇಬ್ರು ಮಾತಾಡ್ಕೊಂಡು.
ಏನೂ ಆಗಿಲ್ಲ ತೊಣಕಿ.
ಕೆಲವೊಂದು ಜನ ಹೆಂಗಿರ್ತಾರ ಗೊತ್ತದ ರೀ, ಮುಖ ನೋಡಿ ಮಳ ಹಾಕ್ತಾರ, ಹೌದಿಲ್ಲ? ಸೊ ಅಂಥದ್ದು ನಾವು ಏನು ತಪ್ಪು ಮಾಡೀವಿ, ಏನು ಸಂತೋಷಕ್ಕೆ ಕೇಳಕತ್ತೀವಿ ನಾವು?
ಏನು ಮಾಡಿಲ್ಲ. ಬರೋದು ಬರ್ತದ, ಹೋಗೋದು ಹೋಗ್ತದೆ, ತಲೆ ಕೆಡಿಸ್ಕೋಬೇಡ.
ಇಲ್ಲ, ಲವ್ ಮ್ಯಾರೇಜ್ ಆಗಿದೆ ಅಂಥದ್ದೇನು ದೊಡ್ಡ ತಪ್ಪು ಮಾಡಿಬಿಟ್ಟಿವಿ ನಾವು? ಹ್ಞೂ.
ಹೋಗಿದ್ದಕ್ಕೆ ಆಗಿದ್ದಕ್ಕೆ ಯಾಕೆ ತಲೆ ಖರಾಬ್ ಮಾಡ್ಕೋತ ಹೋಗ್ಬಿಡು.
ಇಲ್ರಿ, ನಿಮ್ಮ ಎಂತೆಂಥವ್ರಿಗೋ ಕರೀತಾರತ್ತ, ನನಗೆ ಬಿಟ್ಟು ಎಲ್ಲರೂ ಎಲ್ಲ ಫಂಕ್ಷನ್ಗಳು ಮಾಡ್ತಾರ. ಆದ್ರೆ ಅವ್ರ ಮನಸ್ಸು ಓಡ್ರಿ ಹೆಂಗೆ ಹತ್ತಿರ್ಬೇಕು.
ನಿಮ್ದಾಗ ಇದು ಬರೋ ಟೈಮಲ್ಲಿ.
ನಾ ಏನೋ ನಮ್ಮವ್ರಂತ ತಿಳ್ಕೊಂಡು ಎಲ್ಲ ಮರ್ತು ಬಿಡ್ತಾರಂತ ನಾ ಏನೋ ತಿಳ್ಕೊಂಡಿದ್ದ.
ಹ್ಞೂ, ಟೈಮ್ ಹತ್ತತ್ತು ಏನ.
ಹೌದಿಲ್ರಿ?
ಟೈಮ್ ಹತ್ತತ್ತು ಎಲ್ಲ ಆತ ಬರಬರಿ ತಲೆ ಕೆಡಿಸ್ಬೇಡ.
ನಾ ಏನು 100 ಮಂದಿ ಬಲ್ ಹೋದಕ್ಕಲ್ಲ ಬಂದಕ್ಕಲ್ಲ. ನಾ ಏನು ಇವನಿಗೇನು ಬಿಟ್ಬಿಟ್ಟೇನು ಹೋದಕ್ಕಲ್ಲ, ಅವ ನಾನು ಕುಡ್ದು ಬಡ್ದೇನು ನನಗೆ ಹೊಡೆಯವಲ್ಲ. ಆದ್ರೆ ನಾ ಅಷ್ಟ ನನಗೆ ಇಟ್ಟ ನನಗೆ ಸಿಟ್ಟ ಅಂತಂದ್ರೆ ಅದು ಏನು? ಹ್ಞೂ.
ತಲೆ ಕೆಡಿಸ್ಕೋಬೇಡ. ಅಯ್ಯೋ ಅಯ್ಯೋ.
ಹೆಂಗದ ಗೊತ್ತದ ರೀ, ಟ್ರೈನ್ ಹೋದ್ಬಸ್ ಟಿಕೆಟ್ ತೊಗೋತಾರ ಅಂತಲ್ರಿ ಅಂಥದ್ದು. ಕೊಡ್ಸೋದು ತೊಗ್ಸೋದು ಎಲ್ಲರೂ ಮಾಡ್ತಾರೆ. ಆದ್ರೆ ನೋಡ್ರಿ, ಆ ಟೈಮಿಗೆ ನಾ ಎಲ್ಲಿ ಆ ಟೈಮಿಗೆ ನಾ ಇರ್ಬೇಕು ನೋಡ್ರಿ, ಅಲ್ಲಿ ಆ ಟೈಮಿಗೆ ಇರಲ್ಲ, ನನಗೆ ಮನ್ಸಿಗೆ ನೋವು ಆಗ್ತದ. ಆದರೂ ನಾ ತಾಳ್ಕೊತೀವಿ, ಇರ್ಲಿ ಬಿಡು ಇರ್ಲಿ ಬಿಡು ಅಂತ. ನನಗೆ ಎಂದೂ ನಮ್ಮ ಅತ್ತಿ ಮಾವ ಎದಕ್ಕೂ ಕಮ್ಮಿ ಇಟ್ಟಿಲ್ಲ, ನನ್ನ ಗಂಡ ಕಮ್ಮಿ ಇಟ್ಟಿಲ್ಲ, ನನ್ನ ಮಕ್ಳು ಕಮ್ಮಿ ಇಟ್ಟಿಲ್ಲ, ನನಗೆ ಯಾರ್ದು ಕೊರತೆ ಇರ್ಲಾರ್ದ ಹಂಗೆ ಇಟ್ಕೊಂಡಾರ. ಅದ್ರ ವಿಷಯನ ಅಂಥದ್ದು ಏನು ತಪ್ಪು ಮಾಡೀನಿ ಹೇಳೋಣ.
ಏನೇ ಇಲ್ಲ, ಹೋಲೇ ಬಿಡು, ಯಾಕೆ ಸುಮ್ಮನೆ ತಲೆ ಖರಾಬ್ ಹಾಕೊಲತ್ತೀವಿ? ಸಿದ್ಧಿ ಹೊಟ್ಟೆ ಬಾಯ್, ಊಟ ಗೀಟ ಮಾಡಿ ಮಕ್ಕೊಂಬ್ರಿ ಸಾಕಿನ. ಖಾನಾವನ ಖಾಲೋ ಬೈ.
ಯಾಕೋ ನನ್ನ ಮನ್ಸಿಗೆ ಒಟ್ಟ ಒಲ್ಲ ಅನಿಸ್ಲತ್ತದ ನೋಡ್ರಿ. ಎಲ್ಲರೂ ಮಸ್ತ್ ಎಂಜಾಯ್ ಮಾಡತ್ತಾರ, ಎಲ್ಲ ಮಾಡ್ಲಕತ್ತಾರ, ನಾ ಒಬ್ಬಾಕಿ ಇಲ್ಲೇ ಇದ್ದೀನಿ ಅಂತ ಕೇಸಿ. ನನಗೇನು ಸಂತೋಷ ಎಲ್ಲಿ ಹೋಲಕ್ಕ ಬರ್ಲಕ್ಕ ಬೇಡ ಅಂದು. ನನಗೆ ಯಾವಾಗ ಭೀ ಅಂತ ನಿನಗೆ ಎಲ್ಲಿ ಹೋಗೋದದ ಅಲ್ಲಿ ಹೋಗ್ನಿ ಅಂತ ನಾವು ನನಗೆ. ಇನ್ನು ನಾನೇ ಅವನಿಗೆ ಆ ಕಡೆ ಹೋಗ್ಬೇಡ ಈ ಕಡೆ ಹೋಗ್ಬೇಡ ಅಂತೀನಿ, ಆದ್ರೆ ಅವ ನನಗೆ ಎಲ್ಲಿ ಹೋಗ್ಲಕ್ಕ ಬರ್ಲಕ್ಕ ನನಗೆ ಎಲ್ಲಿ ಬೇಡ ಅಂದಿಲ್ಲವ. ಆದ್ರೆ ನನಗೆ ಏನದ ಅಂದ್ರೆ ನನ್ನ ಗಂಡಗೆ ಯಾರು ಎಲ್ಲಿ ಕರೆಯಲ್ಲ ನೋಡ್ರಿ, ಅಲ್ಲಿ ನನಗೆ ಹೋಗ್ಲಕ್ಕ ನನ್ಗೆ ಒಂದು ಚೂರುನು ಇಷ್ಟ ಇಲ್ಲ ನೋಡ್ರಿ. ಚದ ಎಲ್ಲೇ ಇರಲಿ, ನೀವು ತಿಳ್ಕೊತಿರೋದು ನಂಗೆ ಅನ್ನಿಸ್ಲಕತ್ತದ, ತಿಳ್ಕೋತಾರಂತ. ಸೊ ನನ್ನೋರ್ದು ಅನ್ನೋರ್ದು ನಾಡ್ದು ಮದ್ವೆ ಅದ, ನನ್ನೋರು ಅನ್ನೋರ್ದು. ಸೊ ಇವತ್ತು ನಾಳೆಗೆ ನಾಳೆ ಫುಲ್ ಎಲ್ಲರದು ಫಸ್ಟ್ ಫಂಕ್ಷನ್ ಎಲ್ಲ ನಡೆದ.
ಅಯ್ಯಪ್ಪ ಸತ್ಯ ಹೋಲಾಕ್ ಬಿಡ್ರು, ಯಾಕೆ ಸುಮ್ಮನೆ ತಲೆ ಖರಾಬ್ ಮಾಡ್ಕೊಳ್ತಿದಿ?
ಆದ್ರೆ ಒಂದು ಸಿಂಗಲ್ ಟೈಮ್ನು ಅನ್ನಿಲ್ಲ ಬಾ ಅಂಬಿಕಾ ನೀ ಅಂತ ಕೇಸಿನ. ಹೋಲ್ ಬಿಡ್ರಿ, ಏನು ಮಾಡಮ್ಮಿ ಹೋದೆ.
ನೋಡ್ರಿ ಗಾಯ್ಸ್, ನಮ್ಮ ಊಟ ಆಯ್ತೆಲ್ಲ. ಈಗ ನಾವು ಮುಕ್ಕೋತೀವಿ. ತೋ ಎಲ್ಲರಿಗೂ ಬಾಯ್ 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 ಮಾಡ್ರು.
ಬಾಯ್.
ಮಮ್ಮಿ, ಬಾಯ್ ಮಾಡ್ರು.
ಎಲ್ಲರೂ ಆರಾಮ್ಸೆ ಊಟ ಗೀಟ ಮಾಡಿರಿ, ಮಲ್ಕೊಂಬಿಡ್ರಿ. ಎಲ್ಲರಿಗೆ good night.
Good night.
Bye.
Ambika Santosh kutumba blogs ಪ್ರೀತಿ ಕೊಡ್ರಿ ಆ್ಯಂಡ್ ವೈರಲ್ ಮಾಡ್ರಿ, ಸ್ಪ್ರೆಡ್ ಮಾಡ್ರಿ ಆ್ಯಂಡ್ ಬಾಯ್ ಬಾಯ್, ಟಾಟಾ.
ಬಾಯ್. ನಮ್ಮ ಊಟ ಥಂಡಿ ಭಾಳ ಬೀಳತ್ತದ.